ಇವನು ಕ್ಯಾಬ್ ಚಾಲಕನೋ ವಿಕೃತನೋ? ಈ ಕ್ಯಾಬ್ ಹತ್ತೋ ಮುನ್ನ ಎಚ್ಚರ, ಹುಷಾರ್. ಲೇಡಿ ಪ್ಯಾಸೆಂಜರ್ ಮುಂದೆನೆ ಚಾಲಕನಿಂದ ಹಸ್ತಮೈಥುನ. ಚಲಿಸುತ್ತಿದ್ದ ಕಾರಿನಲ್ಲಿಯೇ ನಡೆಯಿತು ಅಸಹ್ಯಕರ ಘಟನೆ. ಏರ್ಪೋರ್ಟ್ಗೆ ಹೋಗುವಾಗ ನಡೆದಿರುವ ಘಟನೆ. ಮಹಿಳಾ ಪ್ಯಾಸೆಂಜರ್ ಮುಂದೆಯೇ ಅಸಭ್ಯ ವರ್ತನೆ. ಕ್ಯಾಬ್ ಚಾಲಕನ ವರ್ತನೆಗೆ ಕಂಗಾಲಾಗಿದ್ದಾರೆ ಮಹಿಳೆ. ಘಟನೆಯಿಂದ ಖಿನ್ನತೆಗೆ ಜಾರಿದ್ದಾರೆ ಮಹಿಳೆ. ಆಸಾಮಿಯ ವರ್ತನೆಗೆ ಸಾಮಾಜಿಕ ಜಾಲತಾಣದಲ್ಲಿ ಕೆಂಡ. ಗಾಡಿ ನಂಬರ್ ಸಮೇತ ನಗರ ಪೊಲೀಸರಿಗೆ ಟ್ಯಾಗ್. ನಗರ ಪೊಲೀಸರಿಗೆ ಟ್ಯಾಗ್ ಮಾಡಿ ಕ್ರಮಕ್ಕೆ ಆಗ್ರಹ. KA 04 AC 1385 number ಚಾಲಕನ ಮೇಲೆ ಆರೋಪ. ಇಂತಹ ವಿಕೃತರಿಂದ ಮಹಿಳಾ ಪ್ರಯಾಣಿಕರಿಗೆಲ್ಲಿ ಸುರಕ್ಷತೆ ಇರುತ್ತದೆ ಎಂದು ಪ್ರಶ್ನೆ ಮಾಡಿದ್ದಾರೆ ಮಹಿಳೆ. ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, 560057. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9535257719 ಹಾಗೂ 9448481782 ಮತ್ತು 9620162253. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.